Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಕೆಳಗೆ ಕುತ್ಕೊಂಡಿದ್ದೀವಿ. ಏನಪ್ಪ ಅಂದರೆ blind fold makeup challenge ಅಂತ. ಇದನ್ನು ನನ್ನ ಹಸ್ಬೆಂಡ್ ಕಣ್ಣಿಗೆ ಕಟ್ತೀನಿ. ಅವರು ಕಣ್ಣು ಬಟ್ಟೆ ಕಟ್ಕೊಂಡು ನನಗೆ ಮೇಕಪ್ ಮಾಡಬೇಕು. ಅದನ್ನು ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಕಟ್ಲಾ? ಕಾಣಿಸ್ತತಾ?
ಹ್ಞೂ.
ನಿಜ ಕಾಣಿಸಲ್ಲ.
ಇಲ್ಲಪ್ಪಿ.
ಇದೆಷ್ಟು?
ಕಾಣ್ತಾ ಇಲ್ಲ ಕಣೆ.
ಎಷ್ಟು ಹೇಳು?
ಒಂದು.
ಇದು?
ಮೂರು.
ಇದು?
ಎರಡು ಬಳ್ಳು.
ರೆಡಿನಾ?
ಹ್ಞೂ.
ನಾನೇನು ಜಾಸ್ತಿ ತಗೊಂಡಿಲ್ಲ ಮೇಕಪ್ ಐಟಮ್ಸ್. ನಿಮಗೆ ಗೊತ್ತಿದೆ ನಾನು ಏನೇನು ಹಚ್ಕೊತೀನಿ ಅಂತ. ಅವನ್ನೇ ಈ ಡಬ್ಬಿಲಿ ಹಾಕಿಟ್ಟಿದ್ದೀನಿ. ನೋಡೋಣ ಏನು ಸಿಗುತ್ತೋ ಅದನ್ನು ತಗೊಂಡು ಅವ್ರಿಗೆ ಏನು ಅನ್ಸುತ್ತೋ ಹಾಗೆ ಹಚ್ಲಿ, ನೋಡೋಣ. ತಗೋಪಿ.
ಫಸ್ಟಿಂದ ಮೇಕಪ್ ಮಾಡೋಕ ಎರಡು ಡಬ್ಬಿ ಇಲ್ಲ.
ಹಾಂ. ಹಾಂ.
ಅದ್ರ ಫಸ್ಟಿಗೆ ಏನು ಹಚ್ಬೇಕಂತ.
ಹಾಂ. ಇನ್ನೂ ಇದೆ, ಇದಾವೆ ಐಟಮ್ಸ್, ನೋಡಿ ಹಚ್ಬೇಕು. ನಾನು ಹೇಳಲ್ಲ ಆದ್ರೆ ಅವು ಏನಂತ. ನೀನು ಹಚ್ಚಿರೋ ಐಟಮ್ಸ್ ಎಲ್ಲ ತೆಗೆದು ಕೆಳಗಿಡ್ಬೇಕು. ಹಾಂ.
ಹ್ಞೂ.
ಇಲ್ಲೇ ಇದಾವ ತಗ. ಹಚ್ಚಿರೋವೆಲ್ಲ ಹಿಂದೆ ಇಡು. ಕಾಣ್ತದ?
ಇಲ್ಲಪ್ಪಿ, ನೋಡು.
ಕಾಣಲ್ಲ.
ಇದು ಪೆನ್ ಉಬ್ಬಿ ಬರೆಯೋದು, ಇದು ಜಡಿ ಹಾಕೋದು,
ಹ್ಞೂ.
ಇದೇನು ಕಡ್ಗಿ.
ನಾನು ಹೇಳಲ್ಲ ಐಟಮ್ಸ್ ಏನೇನಂತ.
ತಡಿ ಒಂದು ನಿಮಿಷ, ವಿಡಿಯೋ.
ಹ್ಞೂ, ಲೂಸ್ ಆಗ್ತೈತಿ ಸುಮ್ಮನೆ ಕಟ್ಟಿದ್ದು ಸ್ವಲ್ಪ ಇದು ಟೈಟ್ ಮಾಡು.
ಶಕೆ ಹಾಕತಿ ಅಂತ. ಹಾಡು ಹೇಳಪ್ಪ, ಚೆನ್ನಾಗಿ ಹಾಡು ಹೇಳ್ತೀನಿ.
ಹೌದಾ? ಯಾರು
ನೀನು.
ಬಿದ್ದತಿಲ್ಲ,
ನನಗೆ ಗೊತ್ತಿಲ್ಲ. ಯಪ್ಪ ಯಪ್ಪ, ಕೆಳಗೆ ಬಿತ್ತು.
ಕೆಳಗೆ ಬಿತ್ತು.
ಇರ್ಲಿ ಬಿಡು. ಮುಖ ತುಂಬ ನೀರು ಹಿಡಿತಿದ್ದಾವೆ ಶಕೆಗೆ.
ಅದು ಬಿದ್ದೇ ಇಲ್ಲ ಕಣೆ. ಹ್ಞೂ, ಈಗ ಬಿತ್ತು.
ಹಾಡು ಹೇಳ್ಕಂತ ಹಚ್ಬೇಕಪ್ಪ.
ನನಗೆ ಹಾಡ ಬರ್ಲವ.
ಬರ್ತತ್, ಯಾಕೆ ಬರಲ್ಲ? ಹಾಡು ಹೇಳು. ಹಳೆ ಹಳೆ ಫಿಲಮ್ ಡಾಕ್ಟರ್ ರಾಜ್ಕುಮಾರ್ದು ಹಾಡು ಹೇಳು.
ಯಾವುದು?
ನಿನಗೆ ಹಳೆ ಫಿಲಮ್ ಸಾಂಗ್ ತಾನೇ ಬರೋದು ಜಾಸ್ತಿ.
ನಾನೊಂದು ಹಚ್ಚಿದೆ. ಅಪ್ಪಿ, ಅದು ಇದು ಇತ್ತಲ್ಲ.
ಅದಿಲ್ಲ, ಅದು ಸಿಗ್ಲಿಲ್ಲ. ಹೇಳಪ್ಪ ಹಳೆ ಫಿಲಮ್ ಸಾಂಗ್, ನಿಂಗೆ ಎಷ್ಟೊಂದು ಬರ್ತಾವಲ್ಲ.
ಹ್ಞೂ ಹ್ಞೂ ಮಾರೆಲ್ಲೈತಿ?
ಮಾರಿ.
ಇದು ಹಣೆ ಇವುಗೆಲ್ಲ.
ಮತ್ತೆ ಬಂದ್ಬೇಕು.
ಏನೋ ಐಟಮ್ಸ್ ಬಿಡಂಗಿಲ್ಲ ನಾನು ಇಟ್ಟಿರೋವು. ನಾನೇ ನೀ ಹ್ಞೂ ಎರಡಾಗ್ಯಾವ, ಎರಡು ತೆಗ್ದಿಟ್ಟಿನಿ.
ಎರಡಾಗ್ಯಾವ ಎರಡಾಗ್ಯಾವ. ತೆಗ್ದಿಡು.
ಹ್ಞೂ, ನೀನು ಆ ಡಬ್ಬಗಿರವೆಲ್ಲ ತೆಗ್ದು ತೆಗ್ದು ಹೊರಗೆ ಹಾಕಿದ್ರೆ.
ಸ್ಟಿಕ್ಕರ್ ಈಗ.
ಹ್ಞೂ.
ಲಿಪ್ಸ್ಟಿಕ್ ಲಿಪ್ಸ್ಟಿಕ್
ಲಿಪ್ಸ್ಟಿಕ್ಕ
ತಡಿ, ಇನ್ನೊಂದು ಐತಿ, ಕನ್ಫ್ಯೂಸ್ ಯಾಕೆ, ಎರಡು ಅದಾವಲ್ಲ. ಇದು ಲಿಪ್ಸ್ಟಿಕ್.
ಕಾಣಿಸ್ತತ?
ಇಲ್ಲ ಪಿ, ದೇವ್ರಾಣಿಗೆ ಕಾಣ್ತಾ ಇಲ್ಲ ನೋಡು. ನಾನು ನೋಡಿದ್ನಲ್ಲ, ನಿಂದು ಕರಿಯರ್ಕ ಕವರ್ ಮ್ಯಾಲಿಂದ ಕ್ಯಾಪ ಇಲ್ಲ, ಲಿಪ್ಸ್ಟಿಕ್ಕಿನ ಕ್ಯಾಪ್ ಐತಿ ಅಂತ ಕಂಡು ಹಿಡ್ದೆ.
ಅದಕ್ಕೂ ಅದೇ ತರನೇ ಮುರಿತತ್ ಮುರಿತತಿ.
ಈ
ಹ್ಮ್
ಇದೇ.
ಹ್ಮ್. ಹ್ಮ್.
ಮೊದ್ಲು ಇದು ಮುಗೀತು, ನಾನು ಹಚ್ಚಿದೆ.
ಲಿಪ್ಸ್ಟಿಕ್ ಹಚ್ಚಿದ್ಯಾ?
ಹ್ಞೂ, ಹಚ್ಚೇನಿ. ಇನ್ನು ತೆಗ್ದಿಡು ಇದು. ಲಿಪ್ಸ್ಟಿಕ್ ಹಚ್ಚಿದೆ, ಪೌಡ್ರ್ ಹಚ್ಚಿದೆ, ಸ್ಟಿಕ್ಕರು. ಸುಮ್ಮನೆ ಇದೆಲ್ಲ ಹಚ್ಚದ.
ಹ್ಮ್.
ಇದೆಲ್ಲ ಹಚ್ಚಿದೆ ಕಣ್ಣಿಗೆ.
ಹ್ಮ್.
ಹೊರಗೆ ಬರುತ್ತೆ.
ಅಪ್ಪಿ ಅಲ್ಲಿಗೆ ಹಚ್ಚೋದು ಹಚ್ಚಿದೆಲ್ಲ.
ಮತ್ತು ಕಣ್ಣಿಗೆ ಹಚ್ಚದನು.
ಹಿಂದಕ್ಕೆ ಸರಿ, ಸ್ವಲ್ಪ ಕಾಣಿಸ್ತಾ ಇಲ್ಲ.
ಕಣ್ಣಿಗೆ ಹಚ್ಚೋದು ಖಾಲಿ ಆಗ್ತದ. ಹಚ್ಚಿದೆ ಬಿಟ್ಟು. ಕಣ್ಣಿಗೆ ಹಚ್ಚೋದು ತೆಗೆದಿಡ.
ತೆಗ್ದಿಟ್ಟಿನಿ. ಇನ್ನ 3 ಐಟಮ್ಸ್ ಅದಾವೆ. ಇದು ಒಂದು.
ಏನು?
ಅದೇನು ಹಚ್ಕೊಂತಿರ್ತೀನಲ್ಲ ನಾನು.
ತುಟಿಗೆ ಅಂತ ಐತಿ. ನಿಂದ ಅಂದ.
ಅದೇನ?
ಇದು ಕಣ್ಣಿಗೆ ಹಚ್ಚೋದು, ಇದು ಪೆನ್ನು.
ಕಣ್ಣೊಳಗೆ ಇಟ್ಬಿಟ್ಟಿಯಪ್ಪ ಮತ್ತೆ ಕಣ್ಣು.
ಸರಿ ಆತಾ? ಅದು ಅಷ್ಟು.
ಇದು
ಯಾವುದು? ತಲೆ. ತಡಿ, ಬಾಕ್ಸ್ನಾಗ ಇಡು ಜೇಬು.
ಜೇಬಿಲ್ಲ, ಅದಕ್ಕೆ ಜೇಬಿಲ್ಲ.
ಈಗ ತಿರುಗು.
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಮೇಕಪ್ ಮಾಡಿದ್ದಾರೆ. ಯಾರಾದರೂ ಮೇಕಪ್ ಮಾಡಿಸ್ಕೊಳೋರಿದ್ರೆ ಕಮೆಂಟ್ ಮಾಡಿ, ಬರ್ತಾರೆ ಮೇಕಪ್ ಮಾಡೋಕ್ಕೆ.
ಕಣ್ಣು ಮುಚ್ಕೊಂಡಷ್ಟೇ ಮಾಡೋದು.
ಅವರಿಗೆ ತೋರಿಸ್ತೀನಿ, ನೋಡಿ ಶಾಕ್ ಆಗಲಿ. ಬೈತಾರೆ ಅಂತ ತೆಗಿಯೋದು ಬೇಡ, ಹಂಗೆ ಬಾಚು.
ಬಾಚಿಲ್ಲ. ಕಣ್ಣಿ ಪಣ್ಣಿಗೆ ಎಲ್ಲಾರು ಬಾಚಿನ ತೆಗ್ದಿತ್ತಂತ ನಾನು ಇದು ಮಾಡ್ತೀನಿ.
ಅದು ವಿಡಿಯೋ ಜಾಸ್ತಿ ಆದ ತಕ್ಷಣನೇ ಕಟ್ಟಾಗ್ಬಿಡ್ತೈತೆ ವಿಡಿಯೋ. ಜಾಸ್ತಿ ಲೆಂತ್ ಆಗ ವಿಡಿಯೋ ಆಗಲ್ಲ.
ಬಾಚಿಲ್ಲ ಬಾಚಿಲ್ಲ.
ಈಗ ನಿನ್ಗೆ ಹೆಂಗೆ ಅನ್ಸತ್ತ ಹಂಗೆ ವಾಚು. ಬಾಯ್ ಕಡೆ. ಚೆನ್ನಾಗಿ ಮೇಕಪ್ ಮಾಡಿತ್ತ ಕುಮಾರಣ್ಣ. ಬಾರ ಕಡೆ ಹೇಳ್ ಬಾ.
ಯಾರು?
ಬಾ ಇಲ್ಲಿ. ಮೇಕಪ್ ಹೆಂಗ್ ಮಾಡೈತೆ ಅಂತ ಹೇಳು.
ಯಾರು?
ಇಲ್ಲಿ ಕುತ್ಕೊಳ್ಳೋ.
ಭರತನ?
ಹಾ, ಚೆನ್ನಾಗಿ ಮೇಕಪ್ ಮಾಡಿದ್ದ. ಹ್ಮ್. ನಿಮ್ ಕುಮಾರಣ್ಣ ನೋಡಿ ಶಾಕ್ ಆಗ್ಬಿಡ್ತತ್ ನೋಡಿ ಇವಾಗ.
ಆತು.
ಆತ, ತೆಗಿಬೇಡ ತಡಿ.
ಓಪನ್ ಮಾಡು. ನೋಡು ನಿನ್ನ ಮೇಕಪ್ನ ಹೆಂಗೈತಿ ಅಂತ.
ಒಂದು ಉಬ್ಬಿಗಿಲ್ ಮ್ಯಾಲ ಹಚ್ಚಿನಿ.
ಚೆನ್ನಾಗಾಗೈತಾ?
ಲಿಪ್ಸ್ಟಿಕ್ ಇಲ್ಲ ಹಚ್ಚಿನಿ.
ಚೆನ್ನಾಗಿ ಕಾಣ್ತದಿನ?
ಕಣ್ಣು ನೋಡಿಲ್ಲ, ಇಲ್ಲಿ ಬರ್ತಾನೆ. ನಾನು ಮಾಡಿದ್ದೇನು, ಸ್ಟಿಕ್ಕರ್ ಒಂದು ಸ್ವಲ್ಪ ನೀಟಾಗಿ ಇಟ್ಟನಿ ಮತ್ತು ಪೌಡ್ರು ಪೆರ್ಲೊಂದು ಒಂದು ಕ್ಲೀನಾಗಿ ಒಂಚೂರು ಇಲ್ಲೆಲ್ಲ ಹಂಗೆ ಐತಿ, ವರ್ಷಿಲ್ಲ.
ಇಲ್ಲಿ.
ಅಲ್ಲಿ ಬಿಟ್ಟಕ್ಕೆ ಇಲ್ಲೇ ಹಚ್ಚಿ.
ನೋಡಿ ಮೇಕಪ್ ಹೇಗಾಗಿದೆ ಅಂತ. ನನ್ನ ಹಸ್ಬೆಂಡ್ ಮಾಡಿರೋ ಮೇಕಪ್ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye ಹೇಳು.
ಬಾಯ್.
ನೀವು ಹೇಳ್ರ ಬಾಯ್.
ಬಾಯ್.
ಹೇಳ್ರಿ.
ಬಾಯ್.
ಬಾಯ್.